ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನಾಗುತ್ತೆ ಅಂದರೆ ಇನ್ನು 24 ಗಂಟೆಗಳಲ್ಲಿ ಅದಕ್ಕೆ ಉತ್ತರ ಸಿಗಬಹುದು. ಯಾಕಂದ್ರೆ narendra modi ದೊಡ್ಡ ಚಿಂತನೆಯನ್ನ ಮಾಡಿದ್ದಾರೆ. ಇಡೀ ವಿಶ್ವದ ಮುಂದೆ ಹೇಳ್ತಾ ಇದ್ದಾರೆ, ನಾವು ಆತಂಕವಾದಿಗಳನ್ನ ಬಿಡಲ್ಲ ಅಂತ. ಇದರ ಮಧ್ಯೆ pakistan ಅರ್ಧ ರಾತ್ರಿಯಲ್ಲಿ ನಿದ್ರೆ ಮಾಡದೆ ಹುಚ್ಚರ ಹಾಗೆ ಎದ್ದು ಕೂತ್ಕೊಂಡಿದೆ. ಹೇಗೆ ಭಯದಿಂದ ಇಡೀ ಜಗತ್ತಿನ ಮುಂದೆ ಬಾಯನ್ನು ಬಡ್ಕೋತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೆಲವೊಂದು ಮುಖ್ಯವಾದ ವಿಚಾರಗಳು ಇದ್ರೂ ದೇಶದ ಹಿತದೃಷ್ಟಿಯಿಂದ ಕೆಲವನ್ನ ಹೇಳೋಕೆ ಆಗಲ್ಲ. ವಿಡಿಯೋ ಶುರು ಮಾಡೋದಕ್ಕೂ ಮೊದಲು ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ. ಈ ನಿರ್ಣಾಯಕ ಹಂತವನ್ನ ಭಾರತ ಮಾಡೋಕೆ ಹೊರಟಿದೆ. ನಾವು ಮರೆಯೋಕೆ ಆಗುತ್ತಾ ಹಿಂದೂ ಮುಸ್ಲಿಂ ಅನ್ನೋದನ್ನ? ಮರೆಯೋಕೆ ಆಗುತ್ತಾ bjp congress ಅನ್ನೋದನ್ನ? ನಾವು ಮರೆಯೋಕೆ ಆಗುತ್ತಾ ಬ್ರಾಹ್ಮಣ, ಒಕ್ಕಲಿಗ, ಲಿಂಗಾಯತ, ದಲಿತ, ಶಿಯಾ, ಸುನ್ನಿ ಅನ್ನೋದನ್ನ? ಎಲ್ಲವನ್ನ ಮರೆತು ಭಾರತೀಯರಾಗಿ ಇರೋಕೆ ಸಾಧ್ಯ ಆಗತ್ತಾ? ಮೋದಿಯನ್ನ ಸ್ವಲ್ಪ ಸೈಡಲ್ಲಿ ಇಟ್ಬಿಡೋಣ. ದೇಶದ ಹಿತಕ್ಕಾಗಿ ಯಾವ ರೀತಿ ಇರೋದಕ್ಕೆ ಆಗುತ್ತೆ ಅನ್ನೋದಾದ್ರೆ ನಿಮ್ಮ ಹೆಸರನ್ನ ಟೈಪ್ ಮಾಡಿ, ಅದರ ಮುಂದೆ ಇಂಡಿಯನ್ ಅನ್ನೋದನ್ನ ಟೈಪ್ ಮಾಡಿ ಒಂದು ಕಮೆಂಟ್ ಹಾಕಿ. ಇದು ನಾವು ನಮ್ಮ ಯೋಧರಿಗೆ ಕೊಡೋ ಗೌರವ. ಯಾವುದೇ ಒಬ್ಬ ಸೈನಿಕ ಈ ವಿಡಿಯೋ ನೋಡಿದ್ರೆ, ಅವರ ಮನೆಯವರು ಈ ವಿಡಿಯೋವನ್ನು ನೋಡಿದ್ರೆ ನಮ್ಮ ಜೊತೆ ಎಷ್ಟು ಜನರು ಇದ್ದಾರೆ ಅನ್ನೋದು ಅವರಿಗೂ ಗೊತ್ತಾಗ್ಲಿ, ಇಡೀ ದೇಶ ಹೇಗೆ ಅವರ ಜೊತೆ ನಿಂತಿದೆ ಅನ್ನೋದು ಸಾಬೀತಾಗ್ಲಿ. ಇದು ನನ್ನ ಮನವಿ ಅಂತ ಅಂದ್ಕೊಳ್ಳಿ. ನಾನು ಅಂದುಕೊಳ್ತೀನಿ ನೀವೆಲ್ಲರೂ ಈ ಕೆಲಸವನ್ನ ಮಾಡ್ತೀರಿ ಅಂತ. ಗೆಳೆಯರೇ, ನಿನ್ನೆ ದೊಡ್ಡದಾದ ನಿರ್ಧಾರ ಆಗಿದೆ. ಮತ್ತೊಂದು ccs meeting ನಡೆದಿದೆ. ಅಲ್ಲಿ ಆರ್ಥಿಕ ನೀತಿಯ ಕಮಿಟಿ, ಕೇಂದ್ರೀಯ ಕ್ಯಾಬಿನೆಟ್, ರಾಜನೀತಿಯ ಕಮಿಟಿ ಇತ್ತು. ಇವರೆಲ್ಲರೂ ಇದ್ದ ಮೀಟಿಂಗ್ನಲ್ಲಿ ಒಂದು ದೊಡ್ಡ ನಿರ್ಣಯವನ್ನು ಮಾಡಲಾಗಿದೆ. ಭಾರತ ಅತಿ ದೊಡ್ಡ ಆಕ್ಷನ್ ಶುರು ಮಾಡುತ್ತೆ ಅನ್ನೋದು, ಆರ್ಥಿಕವಾಗಿ ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ, ರಾಜಕೀಯವಾಗಿ ಏನಾಗಬೇಕೋ ಅದನ್ನು ಮಾಡ್ತಾ ಇದ್ದಾರೆ, ಸೆಕ್ಯೂರಿಟಿ ಲೆವೆಲಲ್ಲಿ ಏನಾಗಬೇಕೋ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ನಿನ್ನೆ ಎಲ್ಲವೂ ಫೈನಲ್ ಆಗಿ ದಿನಾಂಕ ಕೂಡ ನಿಗದಿಯಾಗಿದೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇನ್ನು modi ಸೇನೆಗೆ ಪರಮಾಧಿಕಾರವನ್ನು ಕೊಟ್ಟಿದ್ದಾರೆ. ಏನು ಮಾಡಬೇಕೋ ಅದನ್ನ ಮಾಡಿ, ನಾವು ನಿಮ್ಮ ಜೊತೆಗೆ ಇದ್ದೀವಿ ಅಂತ. ಇಂತಹ ನೇತೃತ್ವ ದೇಶಕ್ಕೆ ಬೇಕಾಗಿತ್ತು. ಇಲ್ಲಿಯವರೆಗೆ ccs meeting ಮಾಡಿದವರಾಗ್ಲಿ, ಸರ್ಕಾರದ ಯಾರೊಬ್ಬರು ಕೂಡ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡ್ತೀವಿ ಅಂತ ಆಗ್ಲಿ, ಪಾಕಿಸ್ತಾನವನ್ನು ಒಡೆದು ಹಾಕ್ತೀವಿ ಅಂತ ಆಗ್ಲಿ ಏನನ್ನೂ ಮಾತಾಡ್ತಾ ಇಲ್ಲ. ಆದ್ರೆ ಭಯೋತ್ಪಾದಕರನ್ನ ಬಿಡಲ್ಲ ಅಂತ ಮಾತ್ರ ಹೇಳ್ತಿದ್ದಾರೆ. ಆದ್ರೆ congress ನಾಯಕರು ಮಾತ್ರ ಅದ್ಯಾಕೋ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡಬಾರ್ದು, ಪಾಕಿಸ್ತಾನವನ್ನ ಪ್ರೀತಿಯಿಂದ ನೋಡ್ಬೇಕು ಅಂತಾರೆ. ಅಲ್ಲ ರೀ, pakistan ಇದನ್ನ ಮಾಡಿದೆ ಅಂತ ಸರ್ಕಾರ ಇನ್ನೂ ಬಾಯಿ ಬಿಟ್ಟು ಹೇಳಿಲ್ಲ. ಅದಕ್ಕೂ ಮೊದಲು ಈ congress ಪಾಕಿಸ್ತಾನವೇ pahalgam ದಾಳಿಯನ್ನ ಮಾಡಿಸಿದೆ, ಪಾಕಿಸ್ತಾನವನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಯಾಕೆ ಅನ್ನಿಸ್ತಾ ಇದೆ ಅನ್ನೋದು ನನಗೂ ಗೊತ್ತಿಲ್ಲ. ಹೇಗೆ ಇವರಿಗೆ ಆ ವಿಚಾರ ಗೊತ್ತಾಯ್ತು ಅಂದ್ರೆ ಪಾಕಿಗಳು ಕಾಂಗ್ರೆಸ್ಸಿಗರಿಗೆ ಕಾಲೇನಾದ್ರೂ ಮಾಡಿದ್ರಾ ಗೊತ್ತಿಲ್ಲಪ್ಪ. ಇನ್ನೊಂದು ಕಡೆ ಫಾರೂಕ್ ಅಬ್ದುಲ್ಲಾ ಪಾಕಿಸ್ತಾನವನ್ನು ಬಿಡಬೇಡಿ, ನಾವು ಭಾರತ ಸರ್ಕಾರದ ಜೊತೆಗೆ ಇದ್ದೀವಿ ಅಂತ ರೊಚ್ಚಿಗೆದ್ಬಿಟ್ಟಿದ್ದಾನೆ. ಆದ್ರೆ ಇವನ ಒಳಗೆ ಇರೋ ಪ್ರೀತಿ ಮಾತ್ರ ಯಾರ ಮೇಲೆ ಅನ್ನೋದನ್ನ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಯಾಕಂದ್ರೆ ಜಮ್ಮು ಕಾಶ್ಮೀರ ಈ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣ ಇದೇ ಫಾರೂಕ್ ಅಬ್ದುಲ್ಲಾ. ಇನ್ನು asaduddin owaisi ಎಲ್ಲ ಕಡೆ ಭಾಷಣಗಳಲ್ಲೂ ಪಾಕಿಸ್ತಾನವನ್ನು ಬಿಡಬೇಡಿ, ಹೊಡೆದು ಹಾಕಿ, ನಾಯಿಗಳು, ಹಂದಿಗಳು ಅಂತ ಹೇಳ್ತಾ ಇದ್ದಾರೆ. ಇವರಿಗೆಲ್ಲ pakistan ಈ ಉಗ್ರ ಕೃತ್ಯದ ಹಿಂದೆ ಇದೆ ಅಂತ ಹೇಳಿದವರು ಯಾರು? ಸರ್ಕಾರ ಮತ್ತು ಅಲ್ಲಿರೋ ಯಾರು ಪಾಕಿಸ್ತಾನದ ಬಗ್ಗೆ ಮಾತಾಡಲೇ ಇಲ್ಲ. ಇವರಿಗೆಲ್ಲ ಪಾಕಿಸ್ತಾನವೇ ಮಾಡಿದೆ ಅನ್ನೋದು ಗೊತ್ತಾಗಿದೆ ಅಂದ್ರೆ ಇವರೆಲ್ಲರಿಗೂ ಗೊತ್ತಿದೆ pakistan ಇಂಥ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದೆ, ಅವರನ್ನು ಬಿಟ್ಟು ಬೇರೆ ಯಾರು ಈ ಕೃತ್ಯಗಳನ್ನ ಮಾಡಲ್ಲ ಅಂತ. ಇನ್ನು ಪಾಕಿಸ್ತಾನಕ್ಕೆ ಕಂಟಕ ಆಗ್ತಾ ಇರೋದು modi ತೆಗೆದುಕೊಂಡಿರೋ ನಿರ್ಣಯ. modi ಭಾರತದಲ್ಲಿ ಮೀಟಿಂಗ್ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ರೆ ಪಾಕಿಸ್ತಾನದಲ್ಲಿ ರಾತ್ರಿ ಏನೇನೋ ಆಗ್ತಾ ಇದೆ. ಭಾರತೀಯ ಸೇನೆ ಒಂದು ಹೊಸ ವಿಡಿಯೋ ಹಾಕಿದ್ದಾರೆ, ಅದನ್ನ ಸ್ವಲ್ಪ ನೋಡಿಬಿಡಿ, ಖುಷಿಯನ್ನ ಪಡಿ. ಈ ವಿಡಿಯೋ ನೋಡಿ pakistan ಬೆಚ್ಚಿ ಬಿದ್ದಿದೆ. ಯಾಕಂದ್ರೆ ಭಾರತ ಪಾಕಿಸ್ತಾನವನ್ನ ಹೇಗೆಲ್ಲ ಒಡೆಯಬಹುದು ಅನ್ನೋದನ್ನ ವಿಡಿಯೋ ಮಾಡಿ ಮಾಡಿ ಭಾರತೀಯ ಸೇನೆ ಹಾಕ್ತಾ ಇದೆ. ಇಲ್ಲಿ ಭಾರತದ ಪ್ರಧಾನಿಯ ಗಟ್ಟಿಯಾದ ನೇತೃತ್ವ ಅದು ಇಡೀ ವಿಶ್ವದ ಮುಂದೆ ಕಾಣಿಸ್ತಾ ಇದೆ. ಅಲ್ಲಿ ಪಾಕಿಸ್ತಾನದ ಪ್ರಧಾನಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಎಲ್ಲಿಗೆ ಹೋದ್ರು ಯಾಕೆ ಹೋಗಬಾರ್ದು ಅನ್ನೋದು ಗೊತ್ತಾಗಬಾರ್ದು ಅಂತ ಎಲ್ಲರಿಗೂ ಹೇಳಿದ್ರಂತೆ. ಅದು ಸೀಕ್ರೆಟ್ ಅಂತ ಅಲ್ಲಿನ ಮಾಧ್ಯಮಗಳು ಈಗ ತೋರಿಸ್ತಾ ಇವೆ. ಪಾಕ್ ಪ್ರಧಾನಿ ಆಸ್ಪತ್ರೆಯಲ್ಲಿ ಕೂತ್ಕೊಂಡಿದ್ದಾರೆ ಅಂತ. ಅಲ್ಲ ರೀ, ಕೂತ್ಕೊಳ್ಳೋಕೆ ಆಗಲ್ಲ, ಕೂತ್ಕೊಂಡಿಲ್ಲ, ಮಲಗಿದ್ದಾರೆ. ಯಾಕಂದ್ರೆ ಅವರು ಕೂತ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಪಾಕ್ ಪ್ರಧಾನಿ ಈಗ ಸದ್ಯಕ್ಕೆ ಇಲ್ಲ. ಅಲ್ಲಿನ ಮಾಧ್ಯಮಗಳು ಹೇಳ್ತಾ ಇವೆ ಶಹಬಾಜ್ ಶರೀಫ್ಗೆ ಆರೋಗ್ಯ ಸರಿ ಇಲ್ಲ, ಅವನಿಗೆ ಮೊಳೆ ರೋಗ ಬಂದಿದೆ ಅಂತ. ಅದೇ ರೀ, ಪೈಲ್ಸ್ ಬಂದಿದೆಯಂತೆ. modi ಮಾಡಿರೋ ಕೆಲಸಕ್ಕೆ ಈಗ ಮೂಲವ್ಯಾಧಿ ಬೇರೆ ಮೂಲಕ್ಕೆ ಬಂದು ಕೂತ್ಕೊಂಡಿದೆ ಅಂದ್ರೆ ಏನು ಹೇಳಬೇಕು ಹೇಳಿ ಗೆಳೆಯರೆ. ಇನ್ನು pakistan ಅನ್ನೋದು ಎಷ್ಟರ ಮಟ್ಟಿಗೆ ಗಾಬರಿಯಾಗಿದೆ ಅಂದ್ರೆ ರಾತ್ರಿ 1:11 ಪಾಕಿಸ್ತಾನದ INB minister Attaullah Tarar tweet ಮಾಡಿದ್ದಾನೆ. ರಾತ್ರಿ 2 ಗಂಟೆಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ ಮತ್ತು ನನ್ನ ಹತ್ತಿರ ಇತ್ತೀಚಿನ breaking news ಇದೆ ಅಂತ. ರಾತ್ರಿ 2 ಗಂಟೆಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾನೆ. ಅವನು ಏನು ಹೇಳಿದ್ದಾನೆ ನೋಡಿ, ಅವರಿಗೆ ಯಾವ ಥರ ಲೂಸ್ ಮೋಷನ್ ಆಗಿದೆ ಅಂತ ಆಮೇಲೆ ಹೇಳ್ತೀನಿ.
Credible intelligence that India intends carrying out military action against Pakistan in the next 24 to 36 hours on the pretext of baseless and concocted allegations of involvement in the Pahalgam incident.
Press conference ಕರೆದು ಪಾಕಿಸ್ತಾನದ ಹತ್ರ ಮಾಹಿತಿ ಇದೆ, ಭಾರತ 24ರಿಂದ 36 ಗಂಟೆಗಳಲ್ಲಿ ಅಟ್ಯಾಕ್ ಮಾಡುತ್ತೆ ಅಂತಾನೆ. ಅದಾದ ಮೇಲೆ ರಾತ್ರಿ 3:05 ಅದನ್ನೇ ಟ್ವೀಟ್ ಕೂಡ ಮಾಡ್ತಾನೆ, ಭಾರತ ನಮ್ಮ ಮೇಲೆ ದಾಳಿಯನ್ನ ಮಾಡುತ್ತೆ ಅದು ಇದು ಅಂತ. ರಾತ್ರಿ 2 ಗಂಟೆಗೆ ಪ್ರೆಸ್ ಕಾನ್ಫರೆನ್ಸ್ ಯಾಕೆ ಮಾಡಿದ್ದಾನೆ? ಬೆಳಿಗ್ಗೆ ಮಾಡಬಹುದಿತ್ತಲ್ಲ. ಇನ್ನೊಂದು ಕಡೆ ಪಾಕಿಸ್ತಾನದ ಹತ್ರ ಇನ್ಫಾರ್ಮೇಶನ್ ಇದೆ ಅಂತ ಬೊಗಳೆಯನ್ನ ಬಿಡ್ತಾನೆ. ಇವರಿಗೆ ತಲೆ ಕೆಟ್ಟು ಹೋಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ನಮ್ಮ ಪ್ರಧಾನಿ ಇಡೀ ಜಗತ್ತಿನ ಮುಂದೆ 3 ದಿನ ಮೊದಲು ಹೇಳಿದ್ದನ್ನ ಇವನು ಇನ್ಫಾರ್ಮೇಶನ್ ಅಂತಾನೆ. ಎಲ್ಲವನ್ನ ನಾವು ಈಗಾಗಲೇ ಹೇಳಿದ್ದೀವಿ, ಎಲ್ಲರ ಮುಂದೆ ಹೇಳಿದ್ದೀವಿ, ಏನು ಮಾಡ್ತೀವಿ, ಹೇಗೆ ಮಾಡ್ತೀವಿ, pakistan ಕನಸಲ್ಲೂ ನೋಡಿರಬಾರ್ದು, ಆ ರೀತಿಯ ಶಿಕ್ಷೆಯನ್ನ ಕೊಡ್ತೀವಿ ಅಂತ. ಆದರೆ ಅದನ್ನ ಈ ಬಡ್ಡಿ ಮಗ breaking news ಕೊಡ್ತೀನಿ ಅಂತ ರಾತ್ರಿ 2 ಗಂಟೆಗೆ ಪ್ರೆಸ್ ಕಾನ್ಫರೆನ್ಸ್ ಕರೀತಾನೆ. ಇಲ್ಲಿ ಬ್ರೇಕ್ ಯಾವುದು, ಇನ್ಫಾರ್ಮೇಶನ್ ಯಾವುದು?
ಭಾರತದ ಪ್ರಧಾನಿ narendra modi ಹೇಳಿರೋದನ್ನೇ ಇವನು ಅದ್ಯಾಕೆ breaking news ಅಂತ ಹೇಳಿದ್ದಾನೆ? ರಾತ್ರಿ 2 ಗಂಟೆಗೆ ಪ್ರೆಸ್ ಕಾನ್ಫರೆನ್ಸ್ ಯಾಕೆ ಕರೀತಾನೆ? 3 ಗಂಟೆಗೆ ಟ್ವೀಟ್ ಯಾಕೆ ಮಾಡಿದ್ದಾನೆ ಅಂದರೆ, ಅವನು ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತಾಡಿರೋದು ಇಂಗ್ಲೀಷಲ್ಲಿ. ಪಾಕಿಸ್ತಾನದಲ್ಲಿ ಯಾವುದೇ ಭಾಷಣಗಳು ಕೂಡ ಇಂಗ್ಲೀಷಲ್ಲಿ ಇರಲ್ಲ, ಉರ್ದು ಅಥವಾ ಹಿಂದಿಯಲ್ಲಿ ಮಾಡ್ತಾರೆ. ಇಂಗ್ಲೀಷಲ್ಲಿ ಮಾತಾಡಿದ್ದಾನೆ. ಇವನು ಪ್ರೆಸ್ ಕಾನ್ಫರೆನ್ಸ್ ಮಾಡಿರೋದು ಭಯದಿಂದ ರಾತ್ರಿ 2 ಗಂಟೆಗೆ ಮಾಡಿದ್ದಾನೆ. ಇವನು ಇಡೀ ಪ್ರಪಂಚಕ್ಕೆ ಹೇಳಬೇಕಿತ್ತು, ಭಾರತ ಸದ್ಯದಲ್ಲೇ ನಮ್ಮ ಮೇಲೆ ದಾಳಿಯನ್ನ ಮಾಡ್ತಾ ಇದೆ, ಎಲ್ಲರೂ ಏನ್ ಮಾಡ್ತಾ ಇದ್ದೀರಿ, ನಮ್ಮನ್ನ ಕಾಪಾಡಿ ಕಾಪಾಡಿ ಅಂತ. ಅದಕ್ಕೆ ರಾತ್ರಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾನೆ. ಇನ್ನು ಬೆಳಿಗ್ಗೆ ಎದ್ದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರೆ ಬೇರೆ ಬೇರೆ ದೇಶಗಳಲ್ಲಿ ಟೈಮ್ ಝೋನ್ ಚೇಂಜ್ ಆಗಿರುತ್ತೆ. ಆಗ ಯಾರು ನೋಡಲ್ಲ. ಯಾರು ನೋಡ್ಲಿಲ್ಲ ಅಂದ್ರೆ ನಮ್ಮನ್ನು ಕಾಪಾಡೋಕೆ ಯಾರು ಬರಲ್ಲ. ಹೀಗಾದ್ರೂ ಯಾರಾದ್ರೂ ಅಪ್ಪಿ ತಪ್ಪಿ ನಮ್ಮನ್ನ ಕಾಪಾಡ್ತಾರಾ ಅಂತ, ಉಳಿಸೋರು ಯಾರು ಇಲ್ವಾ ಅಂತ ಕೇಳೋ ಥರ ಆಗಿದೆ ಈ ಪಾಪಿಗಳ ಪರಿಸ್ಥಿತಿ. ಇನ್ನು ಯುನೈಟೆಡ್ ನೇಷನ್ಗಳನ್ನ ಇವನು ಕೇಳಿದ್ದಾನೆ, ಹೇಗಾದ್ರೂ ಮಾಡಿ ಇದನ್ನ ನಿಲ್ಲಿಸಿ ಅಂತ. ಅವರು ಹೇಳಿದ್ದಾರೆ, ನಾವು ಭಾರತ ಮತ್ತೆ ಶಹಬಾಜ್ ಶರೀಫ್ ಹತ್ರ ಮಾತಾಡಿದ್ದೀವಿ ಅಂತ. ಆದ್ರೆ ಏನು ಮಾತಾಡಿದ್ದಾರೆ ಅನ್ನೋದನ್ನ ಅವರು ಹೇಳಲೇ ಇಲ್ಲ. ಇದಕ್ಕೆ ಜೈಶಂಕರ್ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. UNSD ಇಂದ ಆಂಟೋನಿ ಗುಟ್ರೆಸ್ ಫೋನ್ ಮಾಡಿದ್ರು, ನಾವು ಅವರಿಗೆ ಹೇಳಿದ್ದೇವೆ ಭಾರತದ ಈ ದಾಳಿಯ ಹಿಂದೆ ಇರೋರನ್ನ ಬಿಡಲ್ಲ, ಇಲ್ಲಿ ಹತ್ಯೆಯಾದವರಿಗೆ ನ್ಯಾಯವನ್ನ ಕೊಡ್ತೀವಿ ಅನ್ನೋದನ್ನ. ಇದು ರೀ ನವಭಾರತ ಅಂದ್ರೆ. ಇನ್ನು ಪಾಕಿಸ್ತಾನದ ಅದ್ಯಾವನೋ ಸೋಕಾಲ್ಡ್ ಪತ್ರಕರ್ತ ಹಮೀದ್ ಮುಯಿರ್ ಯಾವುದೋ ಭಾರತದ ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಹೇಳಿರೋದನ್ನೇ ಉಲ್ಟಾ ಅವರ ಟ್ವಿಟರ್ನಲ್ಲಿ ಹಾಕೊಂಡಿದ್ದಾನೆ. ಭಾರತ ಪಾಕಿಸ್ತಾನದ ಮುಂದೆ ಏನೂ ಇಲ್ಲ, ಅಮೆರಿಕ ಭಾರತಕ್ಕೆ ಬೆಂಬಲವನ್ನು ಕೊಡ್ತಾ ಇಲ್ಲ, ರಷ್ಯಾ ತಟಸ್ಥವಾಗಿದೆ, ಆದರೆ ಚೈನಾ ಪೂರ್ತಿಯಾಗಿ ಪಾಕಿಸ್ತಾನದ ಜೊತೆಗೆ ಮಲ್ಕೊಂಡಿದೆ ಅಂತ. ಇವನ ಪ್ರಕಾರ ಅಮೆರಿಕ ಭಾರತದ ಜೊತೆಗೆ ಇಲ್ಲ, ಆದರೆ ಇಡೀ ವಿಶ್ವಕ್ಕೆ ಗೊತ್ತು ಯಾರು ಯಾರ್ಯಾರ ಜೊತೆಯಲ್ಲಿ ಎಲ್ಲಿದ್ದಾರೆ ಅಂತ. ನಮಗೆ ಅಮೆರಿಕದ ಬೆಂಬಲ ಬೇಕು ಅಂತ ಏನಿಲ್ಲ, ಅಮೆರಿಕ ಬೆಂಬಲ ಇದ್ರೆ ಮಾತ್ರ ಹೊಡೆಯೋದು ಅಂತ ನಾವೇನು ಹೇಳಿಲ್ಲ. ನಮಗೆ ಅಮೆರಿಕದ ಅವಶ್ಯಕತೆ ಕೂಡ ಇಲ್ಲ. ಭಾರತಕ್ಕೆ ಅಮೆರಿಕದ ಅವಶ್ಯಕತೆ ಇಲ್ಲದಿದ್ರೂ ಪಾಕಿಸ್ತಾನವನ್ನು ಹೊಡೆಯೋದು ನಮಗೆ ಸುಲಭದ ಕೆಲಸ. ಟ್ರಂಪ್ ಇದಕ್ಕೂ ಮೊದಲು ಹೇಳಿದ್ರು, ನಾನು ಮೋದಿಯ ಜೊತೆಗೆ ಬರ್ತೀನಿ, ಮೋದಿಯ ಜೊತೆ ನಿಂತುಕೊಳ್ತೀನಿ ಅಂತ. ಆಗ ಮೋದಿ ಹೇಳಿದ್ದು, ಅದರ ಅವಶ್ಯಕತೆ ಸದ್ಯಕ್ಕೆ ನಮಗಿಲ್ಲ, ನಾವು ಏಕಾಂಗಿಯಾಗಿ ಹೋರಾಟವನ್ನ ಮಾಡ್ತೀವಿ ಅಂತ. ಇನ್ನು ರಷ್ಯಾ ಏನು ತಟಸ್ಥ ಆಗಿಲ್ಲ, ಏನೆಲ್ಲ ಆಯುಧಗಳು ಬೇಕೋ ಎಲ್ಲವನ್ನ ಕೊಡ್ತೀವಿ ಅನ್ನೋದನ್ನ ಮೊನ್ನೆ ತಾನೇ ಹೇಳಿದ್ದಾರೆ. ಅಮೆರಿಕದ ಪ್ರತಿಯೊಬ್ಬರು ತುಳಸಿ ಗಬ್ಬಾರ್ಡಿಂದ ಹಿಡಿದು ಎಲ್ಲರೂ ಭಾರತದ ಆತಂಕವಾದಿಗಳ ಹೋರಾಟಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಚೈನಾದ ಕತೆ, ಅವರು ಕೊಡೋ ಬಾಂಬ್ಗಳು ಪಟಾಕಿಗಳ ಥರ ಇರ್ತವೆ, ಅವರು ಕೊಡೋ ಮಿಸೈಲ್ಗಳು ಅವು ಎಲ್ಲಿ ಬೀಳುತ್ತವೆ, ಏನು ಆಗುತ್ತವೆ ಅನ್ನೋದು ಸದ್ಯಕ್ಕೆ ಅವರಿಗೆ ಗೊತ್ತಿಲ್ಲ. ಇನ್ನು ಆ ಶಸ್ತ್ರಾಸ್ತ್ರಗಳನ್ನು ಎಲ್ಲೂ ಅವರು ಪ್ರದರ್ಶನ ಮಾಡಿಲ್ಲ. ಆ ಶಸ್ತ್ರಾಸ್ತ್ರಗಳ ಕತೆಗಳೇನು ಅನ್ನೋದು ಇಡೀ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ಅವುಗಳು ಹೇಗೆ ಕೆಲಸ ಮಾಡುತ್ತವೆ ಅನ್ನೋದು ಯಾರೂ ನೋಡೇ ಇಲ್ಲ. ಇನ್ನು ಪಾಕಿಸ್ತಾನಕ್ಕೆ ಎಷ್ಟು ದಿನ ಇವುಗಳನ್ನು ಕೊಡ್ತಾರೆ ಅನ್ನೋದು ಮೊದಲೇ ಗೊತ್ತಿಲ್ಲ. ಇಂಥದ್ರಲ್ಲಿ ಏನನ್ನ ಹೇಳೋಕ್ಕಾಗತ್ತೆ ಗೆಳೆಯರೆ? ಇನ್ನು ನಮ್ಮ ದೇಶದ ಒಳಗಿರೋ ದೇಶದ್ರೋಹಿಗಳನ್ನು ನೋಡ್ಬೇಕಲ್ಲ. ಸಂಜಯ್ ರಾವತ್ ಅನ್ನೋ ವ್ಯಕ್ತಿ ಇದ್ದಾನೆ, ಅವನು ಏನು ಹೇಳಿದ್ದಾನೆ ಅನ್ನೋದನ್ನ ನೋಡ್ಬಿಡಿ.
नहीं चाहिए। आर्मी है इसलिए कश्मीर भारत में है। आर्मी को फ्री हैंड तो कश्मीर में भी था ना, फिर भी हमला हुआ है। आपकी जो बात है कि हमने हमारे फौज को फ्री हैंड दिया है, लेकिन पॉलिटिकल लीडरशिप की क्या भूमिका है उसमें? आर्मी के ऊपर छोड़कर आप इस समस्या से अपने आप को झटक नहीं सकते। ऐसा नहीं है झटक दिया।
ನೋಡಿದ್ರಲ್ಲ, ಇವನಿಗೆ ಒಂಥರ ದೊಡ್ಡ ರೋಗ ಇದೆ. ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಅಂತ ರಾಜಕಾರಣಿಗಳು ಜಾರಿಕೊಳ್ತಾರಂತೆ. ಅಂದ್ರೆ ಮೋದಿಯವರ ಬಗ್ಗೆ ಹೇಳ್ತಾ ಇದ್ದಾನೆ. ಅಲ್ಲಿ ರಾಜಕಾರಣಿಯಾಗಿ ಮೋದಿ ಕೂತ್ಕೊಂಡಿಲ್ಲ. ಈಗ ಮೋದಿ ಇರೋದು ದೇಶದ ಪ್ರಧಾನಿಯಾಗಿ. ಈ ಅಯೋಗ್ಯನಿಗೆ ಅದು ಕೂಡ ಗೊತ್ತಿಲ್ಲ. ಹಾಗಾಗಿದ್ರೆ ಇವರ congress ಮಾಡಿದ್ದ ರೀತಿ ಮಾಡಬಹುದಿತ್ತು. ಜಾರಿಕೊಳ್ಳೋದಾದ್ರೆ ಇಷ್ಟೆಲ್ಲ ಮೀಟಿಂಗ್ಗಳು ಯಾಕೆ ಬೇಕಿತ್ತು? ಯೋಚನೆಗಳನ್ನ ಯಾಕೆ ಮಾಡಬೇಕಿತ್ತು? ಸೇನೆಗೆ ಯಾಕೆ ಫ್ರೀ ಹ್ಯಾಂಡ್ ಕೊಡಬೇಕಿತ್ತು? ಇನ್ನು ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟರೆ ಏನಾಗುತ್ತೆ ಅಂತ ಕೇಳ್ತಾನೆ. ಪಾಪ ಮರೆತು ಹೋಗಿರ್ಬೇಕು 26/11ರ ಮುಂಬೈ ದಾಳಿಯಲ್ಲಿ ಏನಾಗಿತ್ತು ಅಂತ. ಆಗಿನ ಪ್ರಧಾನಿ ಮೌನ ಮೋಹನ ಸಿಂಗ್ ಫ್ರೀ ಹ್ಯಾಂಡ್ ಕೊಡಲಿಲ್ಲ, ಏರ್ಪೋರ್ಟಲ್ಲಿ ಹೊಡೆದು ಹಾಕ್ತೀವಿ ಅಂತ ಸೇನೆ ಕೇಳಿಕೊಂಡ್ರು. ಆಗಿನ ಪ್ರಧಾನಿ ಬಿಡಲಿಲ್ಲ. ಹೋಗಿ ಹೋಗಿ ಪಾಕಿಸ್ತಾನಕ್ಕೆ ಸಾಕ್ಷಿಗಳನ್ನು ಕೊಡ್ತಾ ಕೂತ್ಕೊಂಡ್ರು. ಪಾಕಿಸ್ತಾನದವರ ಜೊತೆ ಬಿರಿಯಾನಿ ತಿನ್ಕೊಂಡು ಬಂದ್ರು. ಅದೇ 2014ರ ನಂತರ narendra modi ಪ್ರಧಾನಿ ಆದ್ಮೇಲೆ ಎಲ್ಲರನ್ನ ಮಟ್ಟ ಹಾಕೋಕೆ ಶುರು ಮಾಡಿದ್ರು. ಅಲ್ಲಿಂದ ದೇಶದಲ್ಲಿ ಉಗ್ರರ ಅಟ್ಟಹಾಸ ಕಡಿಮೆಯಾಗಿದ್ದು. ಇಂಥವರೆಲ್ಲ ಈಗಿನ ಪರಿಸ್ಥಿತಿಯಲ್ಲಿ ಓವೈಸಿಯನ್ನಾದ್ರೂ ನೋಡಿ ಕಲಿಬೇಕು. ಓವೈಸಿ ಪಾಕಿಸ್ತಾನದ ಬಗ್ಗೆ ಏನೇನು ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಒಂದ್ಸಲ ನೋಡಿ.
की दवा नहीं बना सकते, तुम एक मोटरसाइकिल का टायर तैयार नहीं कर सकते। भारत बहुत आगे है, भारत से पंगा मत लो। अल्लाह का शुक्र है कि हमारे बुजुर्ग नहीं गए वहां पर, वरना इन पागलों को हमको देखना पड़ता। जो लोग गए उनको बर्दाश्त कर रहे हैं। हमको pakistan से कभी मतलब था ना कभी रहेगा। अरे ये तुमको शर्म नहीं है कि तुम तुम्हारे मुल्क को चीन के पास गिरवी कर दी हो और तुम इस्लाम की बात करते हो? वो चीन जो जिनजियांग में मुसलमानों को 20 लाख मुसलमानों को कैद में बंद कर दिया, जिनको जबरन सुअर खिलाया जा रहा है चीन में, आज वो मिनिस्टर इस्लाम की कामयाबी की।
ನೋಡಿದ್ರಲ್ಲ, ಪಾಕಿಸ್ತಾನಕ್ಕೆ ನಮ್ಮ ಭಾರತದ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ. ಚೀನಾದಲ್ಲಿ ವೀಗರ್ ಮುಸಲ್ಮಾನರ ಮೇಲೆ ಆಗ್ತಾ ಇರೋ ಯಾವುದೇ ದಾಳಿಯನ್ನ, ಯಾವುದೇ ಒಂದು ವಿಚಾರಗಳನ್ನ ಮಾತಾಡೋಕೆ ಆಗಲ್ಲ, ಮಾತಾಡೋ ತಾಕತ್ತಿಲ್ಲ. ಅಲ್ಲಿ ವೀಗರ್ ಮುಸಲ್ಮಾನರಿಗೆ ಹಂದಿಯನ್ನ ತಿನ್ನಿಸ್ತಾ ಇದ್ದಾರೆ. ಅವರ ಜೊತೆ pakistan ಸ್ನೇಹವನ್ನ ಬೆಳೆಸಿಕೊಂಡು ಚೈನಾ ನಮ್ಮನ್ನ ಉದ್ಧಾರ ಮಾಡುತ್ತೆ ಅಂತಿದೆ. ಒಂದು ಟೈರ್ ರೆಡಿ ಮಾಡೋ ತಾಕತ್ತಿಲ್ಲದ pakistan ಬಹಳಷ್ಟು ಮುಂದೆ ಇರೋ ಭಾರತದ ಬಗ್ಗೆ ಮಾತಾಡ್ತೀರಾ ಅಂತಿದ್ದಾರೆ. ಇವರನ್ನ ನೋಡಿ ಆದ್ರೂ ಆ congress ನ ಹುಚ್ಚು ನಾಯಿಗಳು ಬುದ್ಧಿಯನ್ನ ಕಲಿಬೇಕಲ್ವಾ? ಇಲ್ಲ ಅಂದ್ರೆ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲೇ ರಾಜಕೀಯ ಮಾಡಿಕೊಂಡು ಅಲ್ಲೇ ಮಂತ್ರಿಗಳಾಗಿ ಬಿಡ್ಲಿ ಬಿಡಿ. ಯಾವನು ಇಂಥವ್ರನ್ನ ಭಾರತದ ಒಳಗೆ ಇರಲೇಬೇಕು ಅಂತ ಹಿಡ್ಕೊಂಡಿದ್ದಾರೆ. ಇದು ಗೆಳೆಯರೆ, pakistan ರಾತ್ರಿಯೆಲ್ಲ ನಿದ್ರೆ ಮಾಡದೆ ಭಯದಿಂದ ಒದ್ದಾಡ್ತಾ ಇದ್ರೆ, ಅಲ್ಲಿನ ಪ್ರಧಾನಿಗೆ ಮೊಳೆ ರೋಗ ಬಂದು ಆಸ್ಪತ್ರೆಗೆ ದಾಖಲಾಗಿದ್ರೆ, ಭಾರತದ ಒಳಗಿರೋ congress ನ ಗುಲಾಮರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.